Welcome back to Happy Kutumba Vlogs. ಎಲ್ಲ ಹೋಗ್ತಾ ಸಮೃದ್ಧಿ ಅಪ್ಪ ನೋಡಿ.
ನಾನು ಡ್ರೆಸ್ ತಗೋ ಬರ್ತಿದ್ದಿ.
ಡ್ರೆಸ್ ತಗೊಂಡು ಬಪ್ಪಲ್ ಹೋಗ್ತಿದ್ದಿ.
ಹಾಗೆ ಡ್ರೆಸ್ ತಗೋ ಬರ್ತಿದ್ದಿ.
ಆ? ಎಂತದು?
ನಾನು ಕಾಯ್ಕಿ ಡ್ರೆಸ್.
ಕಾರಿಗೆ ಅಲ್ಲ, ಕಾರಲ್ಲಿ ನಾನು.
ನಾಲ್ಕೈದು ಆರು, ನಾಲ್ಕೈದು ಆರು ತಗೋತೇನೆ ಸರ್.
ಕಾರಲ್ಲಿ ಡ್ರೆಸ್ ತಗೊಂತೇವೆ. ಅದು ಎಲ್ಲೆಲ್ಲಿ ಹಾಕವಲ್ಲೆಲ್ಲ ಗೆ ಹಾಕ್ತಿರ್ತೀನಿ ಸದ್ಯಕ್ಕೆ. ಹಂಗಂದ್ರೆ ಆದ್ರೆ ಇಡೀ
ಪ್ರಥಮ ದ್ವಿತೀಯ ಇಂದ ದ್ವಿತೀಯ ಗೆ, ಚತುರ್ಥಿ ಗೆ.
ಗೆ ಕೆ ಹೀಗೆ ಅಲ್ಲ.
ಪ್ರಥಮ ಹೂವು.
ಏ, ಪ್ರಥಮ ದ್ವಿತೀಯ ಅನ್ನು.
ಒಂದು.
ಅಪ್ಪ.
ಪ್ರಥಮ ಹೂ, ದ್ವಿತೀಯ ಅನ್ನು, ದ್ವಿತೀಯ ಇಂದ, ದೆಸೆಯಿಂದ, ಪಂಚಮಿ ದೆಸೆಯಿಂದ ಎಲ್ಲ ಬರ್ತದೆ.
ಹಾ, ಷಷ್ಠಿಯ ಸಪ್ತಮಿ ಅಲ್ಲಿ.
ಗೆ ಇಗೆ ಎಲ್ಲ ಇರ್ತದೆ.
ಸಂಬೋಧನ ಏ ರಾಹೆ.
ಯಾವಾಗ ಎಂತ ಹಾಕವಳಿ ಸಮರ್ಥ ಇಡೋದು, ಯಾವಾಗ ಹೂ ಹಾಕವು, ಯಾವಾಗ ಎ ಹಾಕವು ಎಲ್ಲ ಇತ್ತು, ರೂಲ್ಸ್ ಇತ್ತು ವ್ಯಾಕರಣದಲ್ಲಿ. ಸುಮ್ಮನೆ ಸುಮ್ಮನೆ ಹಾಂ ವ್ಯಾಕರಣ ಹೇಳ್ತಾರೆ.
ಈಗ ನಮ್ಮ ಪಯಣ ಒರಾಯನ್ ಅಪ್ಟೌನ್ ಮಾಲ್ ಕಡೆಗೆ.
ವ್ಯಾಕರಣ, ಕನ್ನಡ ವ್ಯಾಕರಣದಲ್ಲಿ ಯಾವಾಗ ಎಂತೆಂತ ಹಾಕವು.
ಫಸ್ಟ್ ಟೈಮ್ ಹೋಗ್ತಾ ಇರೋದು. ನಾವು ಮಾಲ್ಗಳ ಕಡೆ ಹೋಗದೆ ತುಂಬಾ, ನಂಗೆ ಮಾಲಿಗೆಲ್ಲ ಹೋಗಿ ಎಷ್ಟು ತಿಂಗಳು ಆಯ್ತು? 6-7 ತಿಂಗಳು ಆಗುತ್ತಾ?
ಇಲ್ಲಿ ಫಿನಿಕ್ಸ್ ಮಾಲಿಗೆ, ಫಿನಿಕ್ಸ್ ಮಾಲ್ ಅಂದ್ರೆ ಮತ್ತೆ ಮಾಲಿಗೆ ಹೋಗಿ.
ಎಲ್ಲ ಹೋಗಿದ್ವಿ ಫಿನಿಕ್ಸ್ ಮಾಲಿಗೂ. ಅಕ್ಟೋಬರ್ಗಿಂತ ಮೊದಲೇ ಹೋಗಿ ಹೋಗುತ್ತೆ.
ಇಲ್ಲ, ಗಾಡಿಗೆಲ್ಲ ಹೋಗಿದ್ವಾ.
ಏಜ ಟ್ರಿಪ್ಪಿಗಿಂತ ಮೊದಲು ಹೋಗಿ ಬಂದಿರವ. So may be October starting ಅಲ್ಲ ಅಥವಾ ಸೆಪ್ಟೆಂಬರ್ದಲ್ಲೇನೋ, ಸೆಪ್ಟೆಂಬರ್ ಎಂಡಿಗೆ ಹೋಗಿದ್ದ ಕಾಣ್ತದೆ ಅಷ್ಟೇ. ಅದೇ ಲಾಸ್ಟ್ ನಂಗೆ ಮಾಲಿಗೆ ಹೋಗೋದು.
ಅದಕ್ಕೆ
ಏ, ಏಪ್ರಿಲ್ ಮತ್ತೆ May, June, July, August, September. ಅಂದ್ರೆ 7-8 ತಿಂಗಳಂತೂ ಆಯ್ತು.
ಮಾಲಿಗೊಪ್ಪ ಥ್ರಿಲ್ ಇತ್ತು.
<laughs> ಮಾಲಿಗೆ ಥ್ರಿಲ್ ಯಾರಿಗೆ? ಅಪ್ಪಂಗ ಮಗಂಗ.
ಸಮರ್ಥ ಕಡೆ going to mall, man.
ಸಮೃದ್ಧಿ ಎಲ್ಲ ಹೋಗ್ತಮ್ಮ.
ನಾನು ಡ್ರೆಸ್ ತಗೋ ಬರ್ತಿದ್ದೆ.
ಡ್ರೆಸ್ ತಗೋಬತ್ತೀವ.
ಎಕ್ಸೈಟಿಂಗ್.
ಅಲ್ಲ, ಅಲ್ಲಿ ಹೋದ್ಮೇಲೆ ಇನ್ನು ಆ ಬಸ್ಸು ಗಿಸ್ಸು ಕಂಡದ್ದೆ ಹತ್ತು ಓಡೋ ಶುರು ಮಾಡ್ತಪ್ಪ ಇದು.
ಸುಳ್ಳು. ಸಮರ್ಥ ಕಡೆ, show the excitement, man. Bigg Boss ಇದು. ಅಯ್ಯೋ ಅಯ್ಯೋ ಅಯ್ಯೋ, ಆ, ಅಯ್ಯಪ್ಪ ಅಯ್ಯಪ್ಪ, ಆ, ಮಲು ಮಲು. Bigg Boss, Bigg Boss, Bigg Boss, Bigg Boss ಆದ್ಮೇಲೆ ಕಡೆಗೆ ನಾರ್ಮಲ್ ನೋಡ್ರ.
ಇದೆರಡು ಸಮೃದ್ಧಿ ತೆಗೆದುಕೊಂಡಿರುವಂಥದ್ದು. ಆಲ್ರೆಡಿ ಕಾರಲ್ಲೇ ಒಂದು ಏರ್ಬ್ಯಾಂಡ್ ಮುರಿದಿದೆ. Welcome back again. ಈಗ ಸಂಜೆ 7 ಗಂಟೆ ಹತ್ರ ಆಗ್ತಾ ಇದೆ. ನಾವು orionuotown ಮಾಲಿಗೆ ಹೋಗಿದ್ದು ಹೌದು, ಜಸ್ಟ್ ಮ್ಯಾಕ್ಸಿಗಷ್ಟೇ ಹೋಗಿ ಬಂದಿದ್ದೀವಿ. ನಂತರ ಏನೋ ಬೇರೆ ಬೇರೆ ಕಾಲ್ ಬಂತು, ಅರ್ಜೆಂಟಾಗಿ ಮನೆಗೆ ಬರಬೇಕಾಯ್ತು. ಸೊ ಮನೆಗೆ ಹಾಗೆ ಬಂದುಬಿಟ್ವಿ. ಏನೇನು ಶಾಪಿಂಗ್ ಮಾಡ್ಕೊಂಡ್ವಿ ಅಂತ, ಏನೇನನ್ನು ನಾವು ಬೈ ಮಾಡಿದ್ದೀವಿ ಅನ್ನೋದನ್ನು ತೋರಿಸ್ತೀನಿ. ಜಾಸ್ತಿ ಏನು ಬೈ ಮಾಡಿಲ್ಲ, ಯಾಕೆಂದರೆ ಬೇರೆ ಕಡೆ ನಮ್ಗೆ ಹೋಗೋದಕ್ಕೆ ಟೈಮೇ ಸಿಕ್ಕಿಲ್ಲ. ಮ್ಯಾಕ್ಸಲ್ಲಿ ಇರ್ತಾನೆ, ನಾವು ಹಾಗೆ ಬೇಗ ಬಂದುಬಿಟ್ವಿ ಕಾಲ್ ಬಂದಿದ್ದಕ್ಕೆ. ಜಸ್ಟ್ ತೋರಿಸ್ತೀನಿ ನೋಡಿ. ಇದು ಕುರ್ತಿ. ನಾನು ಮೊದಲು ಇದ್ದಿದ್ದು ಎಕ್ಸೆಸ್ ಸೈಜ್ ನಾನು ಹಾಕ್ತಾ ಇದ್ದಿದ್ದು, ಈಗ ಮೀಡಿಯಮಿಗೆ ಬಂದಿದ್ದೀನಿ. ಇದು ಬಂದುಬಿಟ್ಟು 599. ಈ ರೀತಿಯಾಗಿದೆ, ಲೈಟ್ ಕಲರ್. ಇನ್ನೊಂದು ಬಂದ್ಬಿಟ್ಟು ಈ ರೀತಿ ಶಿಮ್ಮರ್ ಟೈಪ್ದು ಲೆಗ್ಗಿನ್ಸ್ ತೊಗೊಂಡಿದ್ದೀನಿ. ಮತ್ತು ಇದು ಇದಕ್ಕೆ ಮ್ಯಾಚಿಂಗ್ ಲೆಗ್ಗಿನ್ಸು. ಇದು ಇನ್ನೊಂದು. ನನಗೆ ಪ್ರಾಬ್ಲಮ್ ಏನಂದರೆ ನಂಗೆ ಎಂಬ್ರಾಯ್ಡ್ರಿ ಇರೋದು ಹಾಕೋದು ಅಷ್ಟು ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಆದಷ್ಟು ಪ್ರಿಂಟೆಡನ್ನು ತಗೋತೀನಿ ನಾನು. ಇದು ಕೂಡ ಅಷ್ಟೇ 599. ಓಕೆ, ಅಗೇನ್ ಲೆಗ್ಗಿನ್ಸು. ಇನ್ನೊಂದು ಟೀ ಶರ್ಟ್ ಒಂದೆರಡು ಮೂರು ತಗೊಂಡಿದ್ದೀನಿ. ಇದು ಟೀ ಶರ್ಟು, ಇಲ್ಲಿ ಈ ರೀತಿ ಕಿಸೆ ಇದೆ. ಮತ್ತು ಟ್ರ್ಯಾಕ್ ಪ್ಯಾಂಟು ಈ ರೀತಿದು. ಯಾಕೆಂದರೆ ಇನ್ನು ವಾಕ್ ಮಾಡಬೇಕಂತ ಪ್ಲ್ಯಾನ್ ಇದೆ, ಇಲ್ಲಾಂದರೆ ನನಗೆ ಮಕ್ಕಳನ್ನು ಸ್ಕೂಲಿಗೆ ಬಿಡೋದಕ್ಕೆಲ್ಲ ಹೆಲ್ಪ್ ಆಗುತ್ತೆ ಟ್ರ್ಯಾಕ್ ಪ್ಯಾಂಟ್ ಇದ್ದರೆ. ಇದು ಸಮೃದ್ಧಿದ್ದು. ಸಮೃದ್ಧಿಯನ್ನು 18 to 24 months ಇದ್ದಾಳೆ. ಇನ್ನು ಬಂದುಬಿಟ್ಟು ಈ ಟೀ ಶರ್ಟು ಕೂಡ ಸಮರ್ಥನದ್ದು. ನನಗೆ ಎಷ್ಟು ಹೇಳಿದರೂ ಕೇಳಿಲ್ಲ, ಇದನ್ನೇ ತಗೊಬಂದಿದ್ದಾನೆ. ಇದು ಹೀಗೆ ಹೇಗೋ ಮಾಡಿದರೆ ಬೇರೆ ಚೇಂಜ್ ಆಗುತ್ತೆ. ಹಾಂ, ಹೀಗೆ ಮಾಡಿದರೆ ಚೇಂಜ್ ಆಗುತ್ತೆ. ಅದೇನೋ ಒಂದು ಮಜಾ. ಒಂದು ಆಲ್ರೆಡಿ ಇದೆ ಟೈಗರ್ ಏನೋ ಇರೋದು. ಈಗ ಇದೊಂದು, ಇದು ನೆಕ್ಸ್ಟ್ ಸಮೃದ್ಧಿಗೆ ಲೆಗ್ಗಿನ್ಸು. ಸಮೃದ್ಧಿಗೆ ಎಲ್ಲ ಪಿಂಕೇ ಇರಬೇಕು. ಅದೊಂದು ಈಗ ಅವಳದ್ದು ಪಿಂಕ್ ಯುಗ. ಇದು ನೋಡಿ, ಇದಕ್ಕೂ ಇದು ಕೂಡ ಅಷ್ಟೇ, rainbow colour pant, rainbow ಅಲ್ಲ, ಅದೇನೇನೋ ಇದೆ ಒಟ್ಟು ಪ್ಯಾಂಟ್ ಒಂದು. ಇದೊಂದು ಸ್ವಲ್ಪ ಡಿಫ್ರೆಂಟಾಗಿ ಬೇರೆ ಕಲರ್, ಯೆಲ್ಲೋ ಕಲರ್ ತೊಗೊಂಡಿದ್ದಾಳೆ. ಇದು ನಾವು ರೆಡ್ ಟೀ ಶರ್ಟ್ ತೊಗೊಂಡಿದ್ದೀವಿ. ಇದು ಇನ್ನೊಂದು ಒಂದೆರಡು ಮೂರು ಟೀ ಶರ್ಟ್ಗಳನ್ನು ಬೈ ಮಾಡಿದ್ದೀನಿ ಈ ಸಲ. ಇದು ಸಮೃದ್ಧಿಯದ್ದು. ಇದೇ ರೀತಿ ಕ್ಯಾಟ್ ಇದೆ, ಅದಕ್ಕೋಸ್ಕರ ಅವಳು ಚೇಂಜ್ ತೊಗೊಂಡಿದ್ದಾಳೆ. ಇದು ಅಗೇನು ಸಮರ್ಥನದ್ದು. ಇದು ಅಗೇನ್ ನಂದು ಟೀ ಶರ್ಟು. ಇದು ಸಮರ್ಥನಿಗೆ ಜೀನ್ಸು. ಸಮರ್ಥನಿಗೆ ಪ್ರಾಬ್ಲಮ್ ಅಂದರೆ ಇದು ಸಮೃದ್ಧಿದ್ದು, ಅವನು ಏಜಿಗೆ ತಕ್ಕಂತೆ ವೇಟು ಇಲ್ಲ, ಹೈಟು ಇಲ್ಲ, ಅದೇ ಪ್ರಾಬ್ಲಮ್ಮು. ಅವನಿಗೆ 8 to 9 years pant ಬೇಕಾಗುತ್ತೆ, ಆದರೆ ಶರ್ಟ್ ಇನ್ನೂ 5 to 6 years shirt ಹಾಕ್ತಾನೆ ಅವನು. ಹಾಗಾಗಿ ಅವನಿಗೆ ಜೊತೆ ಏನು ತಗೊಳಕ್ಕಾಗಲ್ಲ. ಇನ್ನೊಂದಂದರೆ ಅವನಿಗೆ ಆದಷ್ಟು ಶಾಪಿಗೆ ಹೋಗಿ ಬೈ ಮಾಡೋದಕ್ಕೆ ಇತ್ತೀಚೆಗೆ ನಾವು ಇಷ್ಟಪಡ್ತಾ ಇದ್ದೀವಿ. ಯಾಕಂದರೆ ಅವನ ಸೈಜನ್ನು ನಾವು ಆನ್ಲೈನಲ್ಲಿ ಗೆಸ್ ಮಾಡೋದೇ ಕಷ್ಟ ಆಗ್ತಾಯಿದೆ. ಸಮೃದ್ಧಿ ಕೂಡ ಅಷ್ಟೇ, ಈ May 21 ಬಂದರೆ 3 ಇಯರ್ಸ್ ಆದರೂ ಕೂಡ ಇನ್ನು 1.5-2 ವರ್ಷ ಮಕ್ಕಳ ಬಟ್ಟೆನೇ ಅವಳಿಗೆ ಬರೋದು. ಪ್ಯಾಂಟ್ ಬರುತ್ತೆ ಅವಳ ಸೈಜ್ಗೆ, ಆದರೆ ಟೀ ಶರ್ಟ್ಗಳು ಬರೋಲ್ಲ. ಇದೆಷ್ಟೇ ಇವತ್ತಿನ ಶಾಪಿಂಗ್ ಮಾಡಿರುವಂಥದ್ದು. ಇನ್ನು ಇವ್ರಿಗೆ ಫಸ್ಟ್ ಅಂದ್ಕೊಂಡಿದ್ದು ಇವ್ರಿಗೆ ಫಸ್ಟ್ ತಗೋಬೇಕಂತ ಹೇಳಿ ಹೋಗಿದ್ದು, ಆದರೆ ಇವರು ತಗೊಂಡಿಲ್ಲಲ್ಲ. ಒಂದು ಟೀ ಶರ್ಟ್ ತೊಗೊಂಡ್ರು, ಅವ್ರು ಸೇಮ್ ಕಲರಲ್ಲಿ ಅವ್ರಿಗೆ ಸೈಜ್ ಸಿಕ್ಕಿಲ್ಲ. ಒಂದು ಸೈಜ್ ಲಾರ್ಜ್ ತಗೊಂಡು ಮತ್ತು ಬಿಲ್ಲಿಂಗ್ ಹತ್ರ ಬಂದು ಬೇಡ ಇದು ನನಗೆ ಅಂತ ತೆಗೆದಿಟ್ಟು ಬಂದುಬಿಟ್ಟಿದ್ದಾರೆ, ಇಲ್ಲ ಅಂದರೆ ನಾನು ತಗೊಳ್ಳಲ್ಲ ಅಂತ.